Okay, hi friends, welcome to the channel Nifty 5 minute time frame ಆಗಿರುತ್ತೆ. ಸೊ ನಾವು ಗುರುವಾರ ಒಂದು ಟ್ರೇಡ್ ಮಾಡಿರ್ತೀವಿ, Nifty-50 expiry ಆಗಿರುತ್ತೆ. ಸೊ ಏನಾಗುತ್ತೆ ಅಂತಂದರೆ 5 EMA ProMax strategy ಪ್ರಕಾರ ನಮಗೆ ಇಲ್ಲಿ ಒಂದು ಸೆಟಪ್ ಬರುತ್ತೆ, 5 EMA ProMax strategy activate ಆಗುತ್ತೆ. ಸೊ ಸೇಮ್ ಕ್ಯಾಂಡಲ್ ಹೈವರೆಗೂ ನಮ್ಮ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ 1:2ವರೆಗೂ ಟಾರ್ಗೆಟನ್ನು ಒಂದು ಸಿಂಗಲ್ ಕ್ಯಾಂಡಲ್ ಸ್ಪೈಕಲ್ಲಿ ನಾವು ಕ್ಯಾಪ್ಚರ್ ಮಾಡಿರ್ತೀವಿ. ಓಕೆ, ಇದು 1 ಮಿನಿಟ್ ಟೈಮ್ ಫ್ರೇಮ್ ನೋಡ್ಬೋದು, ತುಂಬ ಚೆನ್ನಾಗಿ 1 ಮಿನಿಟ್ ಕ್ಯಾಂಡಲ್ ಇಮಿಡಿಯೇಟಾಗಿ ಈ ಥರ ಕೆಳಗಡೆ ಬಂದು ಕ್ಲೋಸ್ ಆಗಿರುತ್ತೆ, ರೆಡ್ ಕ್ಯಾಂಡಲು. ಸೊ ನೆಕ್ಸ್ಟ್ ಇಮಿಡಿಯೇಟಾಗಿ ಗ್ರೀನ್ ಕ್ಯಾಂಡಲ್ ಬಂದು ಈ ಥರ ಟ್ರ್ಯಾಪ್ ಮಾಡಿರುತ್ತೆ. ಓಕೆ, ಅಷ್ಟೇ ಟೈಮ್ನಲ್ಲಿ ಒಂದೇ ಒಂದು ನಿಮಿಷದ ಟೈಮ್ ಒಳಗಡೆ ಹೊರಗಡೆನೆ ನಾನೇನು ಮಾಡಿರ್ತೀನಿ ಅಂತಂದರೆ ಎರಡು ಲಾಟಿಂದ 1290 ರೂಪಾಯಿ ಪ್ರಾಫಿಟನ್ನು ನಾನು ಬುಕ್ ಮಾಡಿರ್ತೀನಿ. ಓಕೆ, ಅಷ್ಟು ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಇದು 5 EMA ProMax strategy ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಾನೇ ಪ್ರೋಮ್ಯಾಕ್ಸ್ strategy ಅಂತ ಇದಕ್ಕೆ ಹೆಸರನ್ನು ಕೊಟ್ಟಿರೋದು. ಸೊ ಓಕೆ, 5 EMA ಎಲ್ಲರೂ ಯೂಸ್ ಮಾಡ್ತಿರ್ತಾರೆ, ಬಟ್ 5 EMA ProMax strategy ಅಂತ ಯಾಕೆ ಹೆಸರು ಕೊಟ್ಟಿದ್ದೀನಿ ಅಂತಂದರೆ ತುಂಬಾ ಕಂಡೀಷನ್ಸ್ ಇದೆ ಇದಕ್ಕೆ. ಇಲ್ಲಿ ಎಲ್ಲಿ ಟ್ರೇಡ್ ಮಾಡಬೇಕು, ಯಾವ ಏರಿಯಾದಲ್ಲಿ ಟ್ರೇಡ್ ಮಾಡಬೇಕು, ಕ್ಯಾಂಡಲ್ ಯಾವ ಥರ ಬೇಸ್ ಇರಬೇಕು, ಯಾವ ಥರ ರೆಡ್ ಕ್ಯಾಂಡಲ್ ಬರಬೇಕು, ಯಾವ ಥರ ಗ್ರೀನ್ ಕ್ಯಾಂಡಲ್ ಬರಬೇಕು, ಸೊ ಅಲರ್ಟ್ ಕ್ಯಾಂಡಲ್ ಯಾವ ಥರ ಬರಬೇಕು, ಎಲ್ಲಿ ಎಂಟ್ರಿನ ತಗೊಳ್ಬೇಕು, ಸೊ ಎಲ್ಲಿವರೆಗೂ ನಮ್ಮ ಸ್ಟಾಪ್ ಲಾಸ್ ಇರಬೇಕು, ಟಾರ್ಗೆಟನ್ನು ಯಾವ ಥರ ಸೆಟ್ ಮಾಡಬೇಕು. ಸೊ ಇದು ತುಂಬ ಕಂಡೀಷನ್ಸು ಮತ್ತು ರೂಲ್ಸ್ ಇದೆ. ಎಲ್ಲ ರೂಲ್ಸು ಕಂಡೀಷನ್ಸು ಫುಲ್ಫಿಲ್ ಆದಾಗ ಮಾತ್ರ ನಾವು ಈ ಸ್ಟ್ರಾಟಜಿನ ಇಟ್ಕೊಂಡು ಟ್ರೇಡ್ ಮಾಡಿದರೆ ಸೊ ಅಕ್ಯುರೇಸಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಆಲ್ಮೋಸ್ಟ್ ನಿಫ್ಟಿ ಆ್ಯಂಡ್ ಬ್ಯಾಂಕ್ ನಿಫ್ಟಿನಲ್ಲಿ ಎರಡು ಇಂಡೆಕ್ಸ್ನಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಟಾರ್ಗೆಟನ್ನು ಕೊಡುವಂಥ ಸ್ಟ್ರಾಟಜಿ ಇದಾಗಿದೆ. ಓಕೆ, ನಾನು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೋದು ಆಲ್ಮೋಸ್ಟು ಇದೇ ಪ್ರಕಾರ. ನಾನು ಸ್ವಲ್ಪ ಕಂಡೀಷನ್ಸು ಮತ್ತು ರೂಲ್ಸನ್ನು ಹೇಳ್ಕೊಡ್ತೀನಿ. ಇದ್ರ ಜೊತೆಗೆ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಓಕೆ, ನೀವು ನೋಡ್ತಾ ಇರ್ಬೋದು ನಾವು ಟಾರ್ಗೆಟನ್ನು ಯಾವ ಥರ ಕ್ಯಾಪ್ಚರ್ ಮಾಡಿದ್ವಿ. ಎರಡು ಲಾಟಿಂದ ಆಲ್ಮೋಸ್ಟ್ ನಮಗೆ 1290 ರೂಪಾಯಿ, ಆಲ್ಮೋಸ್ಟ್ 25-26 ಪಾಯಿಂಟನ್ನು ನಾನು ಕ್ಯಾಪ್ಚರ್ ಮಾಡ್ತೀನಿ ಪ್ರೀಮಿಯಮಲ್ಲಿ. ಓಕೆ, ಇದೇನಾಗಿರುತ್ತೆ ಅಂದರೆ 34 ಪಾಯಿಂಟ್ಸ್, ಅದು ಮ್ಯಾಕ್ಸಿಮಮ್ 34 ಪಾಯಿಂಟ್ಸ್ವರೆಗೂ ನಮ್ಮ ಸ್ಟಾಪ್ ಲಾಸ್ ಇರುತ್ತೆ. ಇಮಿಡಿಯೇಟ್ 70 ಪಾಯಿಂಟ್ಸು ಜಸ್ಟ್ ಒಂದು 15 to 20 ಮಿನಿಟ್ಸಲ್ಲಿ ಈ ಟಾರ್ಗೆಟನ್ನು ಹಿಟ್ ಮಾಡಿರುತ್ತೆ. ಓಕೆ, ಅವತ್ತಿನ ದಿನವೇ ಮತ್ತೆ ಎರಡು ಸಲ ನಮಗೆ 5 EMA ProMax strategy activate ಆಗಿರುತ್ತೆ. ಸೊ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಟಾರ್ಗೆಟ್ ಹಿಟ್ ಆಗ್ತಾ ಇದೆ ಈ ಸ್ಟ್ರಾಟಜಿನಲ್ಲಿ, ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನೀವು ಬ್ಯಾಕ್ ಟೆಸ್ಟ್ ಮಾಡಿ ನೋಡ್ಬೋದು ಈ ಸ್ಟ್ರಾಟಜಿನ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ. ಓಕೆ, ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತೀನಿ. ಮಾರ್ಕೆಟ್ ಏನಾಗುತ್ತೆ, ಇಲ್ಲಿ ಓಪನ್ ಆಗುತ್ತೆ 9:15ಗೆ. ಸೊ ಗುರುವಾರ, ಸೊ ಅಂದರೆ ನಿಫ್ಟಿ ಎಕ್ಸ್ಪೈರಿ ಆಗಿರುತ್ತೆ 14ಗೆ. ಓಕೆ, ನಾನು ಇದನ್ನು 16 ರೆಕಾರ್ಡ್ ಮಾಡ್ತಾ ಇದ್ದೀನಿ. ಓಕೆ ಫೈನ್, ನಾನು ಎಲ್ಲಿ ಟ್ರೇಡನ್ನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ ಫೈನ್, ಮಾರ್ಕೆಟ್ ಏನಾಗುತ್ತೆ 9:15ಗೆ ಇಲ್ಲಿ ಓಪನ್ ಆಗುತ್ತೆ. 9:15 ಓಪನ್ ಆಗಿ ಒಂದು ಈ ಥರ ಬುಲ್ಲಿಶ್ ಕ್ಯಾಂಡಲ್ ಪ್ಯಾಟರ್ನ್ ಬರುತ್ತೆ. ಅದ್ರ ಹಿಂದಿನ ದಿನ ಮಾರ್ಕೆಟ್ ಏನಾಗಿರುತ್ತೆ, ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಇರುತ್ತೆ. ಸೊ ಫಾಲ್ ಆಗಿ ಇಲ್ಲಿ ಒಂದು ಸಪೋರ್ಟ್ ಝೋನನ್ನು ಕ್ರಿಯೇಟ್ ಮಾಡಿ ಈ ಥರ ಮೇಲೆ ಬಂದು ಇಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿರುತ್ತೆ. ಓಕೆ ಫೈನ್, ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆದಮೇಲೆ ಈ ಥರ ಒಂದು ಕ್ಯಾಂಡಲ್ಸ್ ಬರುತ್ತೆ. ಈ ಥರ ಕ್ಯಾಂಡಲ್ ಬಂದಾಗ ಇಲ್ಲಿ ನಾವು ಏನಾಗುತ್ತೆ, ಅಲರ್ಟ್ ಕ್ಯಾಂಡಲ್ ಬರುತ್ತೆ ನಮಗೆ. ನೆಕ್ಸ್ಟ್ ಅಲರ್ಟ್ ಕ್ಯಾಂಡಲ್ ಈ ಥರ ಒಂದು ವಿಕ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ಅಲರ್ಟ್ ಕ್ಯಾಂಡಲ್ ಬರುತ್ತೆ. ಅಲರ್ಟ್ ಕ್ಯಾಂಡಲ್ ಅಂದರೆ it means ಇದು ರೆಡ್ ಆಗಿರ್ಬೋದು ಅಲರ್ಟ್ ಕ್ಯಾಂಡಲ್, ಅಥವಾ ಗ್ರೀನ್ ಆಗಿರ್ಬೋದು. ನಮ್ಮ ಕಂಡೀಷನ್ಸಲ್ಲಿ ರೆಡ್ ಅಥವಾ ಗ್ರೀನ್ ಎರಡು ಕ್ಯಾಂಡಲ್ ನಡೆಯುತ್ತೆ. ಬಟ್ ಮೇಲ್ಗಡೆ ಬರಬೇಕು, ಯಾವ್ದಂದ್ರೆ ಅಂತಂದರೆ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿರಬೇಕಲ್ಲ, ಗ್ರೀನ್ ಕ್ಯಾಂಡಲ್ ನಂತರ ಇದು ಮೇಲ್ಗಡೆ ಬರಬೇಕು. ಮೇಲ್ಗಡೆ ಅಂತಂದರೆ 5 EMAಗೆ ಟಚ್ ಆಗಿರಬಾರ್ದು, ಕ್ಯಾಂಡಲ್ಲು ಬಾಡಿ ಟಚ್ ಆಗಿರ್ಬಾರ್ದು. ಸ್ವಲ್ಪ ವಿಕ್ ಟಚ್ ಆದರೂ ನಡೆಯುತ್ತೆ. ಈ ಥರ ದೊಡ್ಡ ವಿಕ್ ಆಗಿರೋದ್ರಿಂದ ಸ್ವಲ್ಪ ರಿಸ್ಕಿ ಟ್ರೇಡ್ಸ್ ಇರುತ್ತೆ. Okay, risky trades safe trade ಅಂತ ಬರುತ್ತೆ. ಸೊ ಈ ವೀಕು ಈ ಥರ ಜಾಸ್ತಿ ಬಂದಾಗ ಅಂದರೆ ಬೈಯರ್ಸ್ ಏನು ಮಾಡ್ತಾರೆ, ಇಮಿಡಿಯೇಟಾಗಿ ಮಾರ್ಕೆಟನ್ನು ಮೇಲ್ಗಡೆ ತೊಗೊಂಡು ಹೋಗುವಂಥ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ವಿಕ್ಸ್ ದೊಡ್ಡ ವಿಕ್ಸ್ ಬಂದಾಗ 20 ಪಾಯಿಂಟು 10 ಪಾಯಿಂಟು ಈ ಥರ ವಿಕ್ಸ್ ಬಂದಾಗ ನಾವು ಈ ಟ್ರೇಡನ್ನು ಅವಾಯ್ಡ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಸೊ ಆಮೇಲೆ ಏನಾಗೈತೆ ಅಂದರೆ ಇಲ್ಲಿ ಕ್ಲೋಸ್ ಇತ್ತು ಇಲ್ಲಿ ಮಾರ್ಕೆಟ್, ಅಂದರೆ ಎಸ್ಟರ್ಡೇ ಕ್ಲೋಸಿಂಗ್ ಏರಿಯಾ ಇತ್ತಿತ್ತು. ಎಸ್ಟರ್ಡೇ ಕ್ಲೋಸಿಂಗ್ ಏರಿಯಾ ಆಗಿರೋದ್ರಿಂದ ಸ್ವಲ್ಪ ರೆಸಿಸ್ಟೆನ್ಸ್ ಏರಿಯಾ ಆಗಿ ಕನ್ವರ್ಟ್ ಆಗೋವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ವೇಟ್ ಮಾಡ್ತಾರೆ. ಸೊ ಅಲರ್ಟ್ ಕ್ಯಾಂಡಲ್ ಬಂತು, ಓಕೆ ಫೈನ್, ಅಲರ್ಟ್ ಕ್ಯಾಂಡಲ್ ಬಂತು, ನಮ್ಮ 5 EMA ನೋಡ್ಕೊತ ನಾವು ಕೂಡಬೇಕಾಗುತ್ತೆ. ಆಮೇಲೆ ಇಮಿಡಿಯೇಟಾಗಿ ರೆಡ್ ಕ್ಯಾಂಡಲ್ ಬರುತ್ತೆ, ಇದು ನಮ್ಮ ಎಂಟ್ರಿ ಕ್ಯಾಂಡಲು. ಸೊ ಇಮಿಡಿಯೇಟಾಗಿ ರೆಡ್ ಕ್ಯಾಂಡಲ್ ಬರುತ್ತೆ, ಇದು ನಮ್ಮ ಎಂಟ್ರಿ ಕ್ಯಾಂಡಲ್ ಆಗಿ ವರ್ಕ್ ಮಾಡುತ್ತೆ. ರೆಡ್ ಕ್ಯಾಂಡಲ್ ಯಾವ ಥರ ಎಂಟ್ರಿ ಆಗಿ ವರ್ಕ್ ಮಾಡುತ್ತೆ ಅಂದರೆ ಇದು 5 EMA. Okay, ಈ 5 EMA ಬರ್ತಾ ಇದೆ. 5 EMA settings ಹೇಳ್ಕೊಡ್ತೀನಿ, 5 EMA ಯಾವ ಥರ ಸೆಟ್ಟಿಂಗ್ ಮಾಡಬೇಕು ಅಂತ. ಈ ಥರ 5 EMA ಬರುತ್ತೆ. ಈ 5 EMA ಬಂದು ರೆಡ್ ಅಲರ್ಟ್ ಕ್ಯಾಂಡಲ್ಗೆ ಟಚ್ ಆಗಲ್ಲ. ಓಕೆ ಫೈನ್, ಅಲರ್ಟ್ ಕ್ಯಾಂಡಲ್ಗೆ ಟಚ್ ಆಗಬಾರ್ದು, ನಾವು ವೇಟ್ ಮಾಡ್ತಾ ಇರಬೇಕು. ರೆಡ್ ಕ್ಯಾಂಡಲ್ ಕ್ರಾಸ್ ಆಗಬೇಕು ಇಮಿಡಿಯೇಟಾಗಿ. ರೆಡ್ ಕ್ಯಾಂಡಲ್ ಕ್ರಾಸ್ ಅಂತಂದರೆ ಈ ಕ್ಯಾಂಡಲ್ಲು ಆಲ್ಮೋಸ್ಟ್ ನಮಗೆ 35 ಯಾ 40 ಪಾಯಿಂಟ್ ಯಾ 25 ಪಾಯಿಂಟ್ಸ್ 20 ಪಾಯಿಂಟ್ಸ್ ಈ ಥರ ಇರಬೇಕು. ಮೋರ್ ದೆನ್ 40 ಪಾಯಿಂಟ್ಸ್ ಇರಬಾರ್ದು. ಓಕೆ, ಮೋರ್ ದೆನ್ 40 ಪಾಯಿಂಟ್ಸ್ ಇತ್ತಂತಂದರೆ ಸ್ವಲ್ಪ ದೊಡ್ಡ ಕ್ಯಾಂಡಲ್ ಆಗುತ್ತೆ, ನಮ್ಮ ಸ್ಟಾಪ್ ಲಾಸ್ ತುಂಬ ಜಾಸ್ತಿ ಆಗಿಬಿಡುತ್ತೆ. 40 ಪಾಯಿಂಟ್ಸ್ ಅಂತಂದರೆ ಎಕ್ಸ್ಪೈರಿ ದಿನ ನಾವು 40 ಪಾಯಿಂಟ್ಸ್ ಒಂದು ಇಂಡೆಕ್ಸ್ ಸ್ಪಾಟ್ ಚಾರ್ಟಲ್ಲಿ 40 ಪಾಯಿಂಟ್ ಬರ್ತಾಯಿತ್ತೆ ಅಂತಂದರೆ ಪ್ರೀಮಿಯಮಲ್ಲೂ ಆಲ್ಮೋಸ್ಟ್ ನಮಗೆ 30-35 ಪಾಯಿಂಟ್ಸ್ವರೆಗೂ ಬರುವಂಥ ಲಕ್ಷಣಗಳಿರುತ್ತೆ, ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಅಲ್ಲಿ 30 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಹಾಕಿದರೆ ಆಲ್ಮೋಸ್ಟ್ ನಮಗೆ 60 ಪಾಯಿಂಟ್ವರೆಗೂ ನಾವು ಕ್ಯಾಪ್ಚರ್ ಮಾಡಬೇಕಾಗಿರುತ್ತೆ ಪ್ರೀಮಿಯಮಲ್ಲಿ. ಓಕೆ, ಅದು ಸ್ವಲ್ಪ ಜಾಸ್ತಿ ರಿಸ್ಕಿ ಆಗುತ್ತೆ. ಅಂತಂದರೆ ಆಲ್ಮೋಸ್ಟ್ ನಮಗೆ 30 ಪಾಯಿಂಟ್ಸ್ ಅಂತಂದರೆ ಮೋರ್ ದೆನ್ 800 ಸ್ಟಾಪ್ ಲಾಸನ್ನು ಒಂದು ಲಾಟಿಂದ ಕೊಡಬೇಕಾಗಿರುತ್ತೆ. ಸೊ ಸ್ವಲ್ಪ ರಿಸ್ಕಿ ಆಗುತ್ತೆ. ಆಲ್ಮೋಸ್ಟ್ ನಮಗೆ 20 ಪಾಯಿಂಟ್ಸ್ 25 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬಂದರೆ ತುಂಬ ಚೆನ್ನಾಗಿರುವಂಥ ಒಂದು ಟ್ರೇಡ್ ಆಗಿರುತ್ತೆ. ಓಕೆ, ಎಕ್ಸ್ಪೈರಿ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಇಮಿಡಿಯೇಟ್ ರೆಡ್ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣವೇ ನಾನೇನು ಮಾಡ್ತೀನಿ, ಟ್ರೇಡ್ನಲ್ಲಿ ಎಂಟ್ರಿ ತೊಗೊತೀನಿ ಒಂದು ಲಾಟಿಂದ. ಓಕೆ, ನಮ್ಮ ಸ್ಟಾಪ್ ಲಾಸ್ ಇರುತ್ತೆ ಇಲ್ಲಿ ಮೇಲ್ಗಡೆವರೆಗೂ ಸ್ಟಾಪ್ ಲಾಸ್ ಇರುತ್ತೆ ಸ್ಪಾಟಲ್ಲಿ. ಓಕೆ, ನೀವು ಚೆಕ್ ಮಾಡ್ತಾ ಇರ್ಬೋದು. ಆಲ್ಮೋಸ್ಟ್ ಅಂದರೆ 34 ಪಾಯಿಂಟ್ಸ್ 35 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾಯಿದೆ. ಆಲ್ಮೋಸ್ಟ್ ನಮ್ಮದು 1:2 ಟಾರ್ಗೆಟ್ ಹಿಟ್ ಆಗಿದೆ. 1:2 ಇಲ್ಲ, ಆಲ್ಮೋಸ್ಟ್ ನಮಗೆ 76 ಪಾಯಿಂಟ್ವರೆಗೂ ಕೊಟ್ಟಿದೆ. ಸೊ 1:2 ನಮಗೆ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗಿದೆ. ನಮ್ದು ಏನಾಗಿರುತ್ತೆ ಅಂತಂದರೆ 1:2 ಆಲ್ಮೋಸ್ಟ್ 1:2 ಟಾರ್ಗೆಟ್ವರೆಗೂ ನಾವು ವೇಟ್ ಮಾಡಲೇಬೇಕಾಗಿರುತ್ತೆ. ಯಾಕಂದರೆ 1:2 ನಾವು ಟಾರ್ಗೆಟನ್ನು ಬುಕ್ ಮಾಡಿದರೆ ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಸಸ್ಟೈನ್ ಆಗುವಂಥ ಚಾನ್ಸಸ್ ಎಲ್ಲನೂ ಇರುತ್ತೆ. ಓಕೆ, 1:2ವರೆಗೂ ನಾವು ವೇಟ್ ಮಾಡಲೇಬೇಕು. 1:1 ಅಂತಂದರೆ ಸ್ವಲ್ಪ ರಿಸ್ಕಿ ಆಗುತ್ತೆ, ನಮ್ಮದು ಎಕ್ಯುರೇಸಿ ಜಾಸ್ತಿ ಇರಬೇಕಾಗತ್ತೆ. ಓಕೆ, ಎಕ್ಯುರೇಸಿ ಜಾಸ್ತಿ ಇರಬೇಕಾಗತ್ತೆ ಅಂದರೆ ನೀನು 10 ಟ್ರೇಡ್ ತೊಗೊಂಡ್ರೆ ನಮಗೆ 8 ಅಥವಾ 7 ಅಥವಾ 8 ಟ್ರೇಡ್ಸು ನಮಗೆ ನಮ್ಮ ಫೇವರಲ್ಲಿ ಬರಬೇಕಾಗುತ್ತೆ. ಸೊ ಆ ಥರ ಚಾನ್ಸಸ್ಸು ಜಾಸ್ತಿ ಇರಲ್ಲ. ನಮಗೆ 50-50 ಅಕ್ಯುರೇಸಿ ಇದ್ದರೂ ಸಾಕು. ನಾವು 1:2 ಟಾರ್ಗೆಟ್ ಬುಕ್ ಮಾಡೋದ್ರಿಂದ ಆಲ್ಮೋಸ್ಟ್ ನಾವು ಪ್ರಾಫಿಟ್ ಮಾಡ್ಬೋದು. ಪ್ರಾಫಿಟೇಬಲ್ ಟ್ರೇಡರ್ ಆಗಿ ಕಂಟಿನ್ಯೂ ಮಾಡೋಕ್ಕೆ ತುಂಬ ಈಸಿ ಆಗಿರುತ್ತೆ. ಸೊ 1:2ವರೆಗೂ ನಾವು ಎಕ್ಸಾಕ್ಟ್ಲಿ ಟಾರ್ಗೆಟನ್ನು ಬುಕ್ ಮಾಡೋಕ್ಕೆ ಜಾಸ್ತಿ ನಾವು ಅದಕ್ಕೆ ಒತ್ತು ಕೊಡಬೇಕಾಗುತ್ತೆ. 1:1.5ಕ್ಕಿಂತ ಮೇಲ್ಗಡೆನೇ ಪ್ರಾಫಿಟನ್ನು ಬುಕ್ ಮಾಡಬೇಕಾಗುತ್ತೆ. 1:1.5 ಕೆಳಗಡೆ ಇದ್ದರೆ ಸ್ಟಾಪ್ ಲಾಸ್ ಕೊಟ್ಬಿಡೋಣ ಈಸಿಯಾಗಿ, ನೆಕ್ಸ್ಟ್ ಟ್ರೇಡಲ್ಲಿ ವೇಟ್ ಮಾಡೋಣ. ಓಕೆ, ಈ ಥರ ಒಂದು ಮೈಂಡ್ಸೆಟ್ಟನ್ನು ಕ್ಲಿಯರಾಗಿ ಇಟ್ಕೋಬೇಕಾಗತ್ತೆ ಟ್ರೇಡಲ್ಲಿ. Okay fine. Next ಏನಾಗಿ ಇಮಿಡಿಯೇಟ್ ಕ್ಯಾಂಡಲ್ಗೆ ನಾನು ಒಂದು ಲಾಟಿಂದ ಎಂಟ್ರಿ ತೊಗೊತೀನಿ. ಒಂದು ಲಾಟಿಂದ ಎಂಟ್ರಿ ತೊಗೊಂಡಾಗ ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ ಇಲ್ಲಿವರೆಗೂ ಇರುತ್ತೆ. ಓಕೆ, ಈ ಕ್ಯಾಂಡಲ್ ಹೈವರೆಗೂ ಸ್ಟಾಪ್ ಲಾಸ್ ಇರುತ್ತೆ. ನನ್ನ ಟಾರ್ಗೆಟನ್ನು 1:2 ಸೆಟ್ ಮಾಡಿಟ್ಟಿರ್ತೀನಿ, ಯಾಕಂದರೆ ಎಸ್ಟರ್ಡೇ ಲೋ ಇದೆ ಇಲ್ಲಿ. ಓಕೆ, ಎಸ್ಟರ್ಡೇ ಲೋ ಇದೆ, ಇದು ತುಂಬ ಫಾಲ್ ಆಗ್ತಿದೆ ಅಲ್ಲ, ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಫಾಲ್ ಆಗ್ತಿದೆ, ಅದ್ರ ಲೋನು ಇಲ್ಲೇ ಇದೆ. ಅದಕ್ಕೋಸ್ಕರ 1:2 ಟಾರ್ಗೆಟನ್ನು ಸೆಟ್ ಮಾಡಿ ಇಟ್ಕೊಂಡಿರ್ತೀನಿ. Okay fine. Next ಏನಾಗುತ್ತೆ, ಸ್ವಲ್ಪ ಮಾರ್ಕೆಟ್ ಇಲ್ಲಿ ಕನ್ಸಲ್ಟೇಷನ್ ಆಗುತ್ತೆ ಈ ಗ್ರೀನ್ ಕ್ಯಾಂಡಲಲ್ಲಿ. ಈಗ ಗ್ರೀನ್ ಕ್ಯಾಂಡಲ್ ಇಮಿಡಿಯೇಟಾಗಿ ಮೇಲ್ಗಡೆ ಬರುತ್ತೆ. ಸೊ ಇಲ್ಲಿ ಏನು ಮಾಡ್ತೀನಿ, ಈ ಕ್ಯಾಂಡಲ್ಗೆ ನಾನು ಮತ್ತೆ ಒಂದು ಲಾಟನ್ನು ಬೈ ಮಾಡ್ತೀನಿ, ಯಾಕಂದರೆ ಎಸ್ಟರ್ಡೇ ಕ್ಲೋಸ್ ಇದೆ ಇಲ್ಲಿ ಮಾರ್ಕೆಟ್ದು. ಓಕೆ, ಎಸ್ಟರ್ಡೇ ಕ್ಲೋಸ್ ಇದೆ. ಎಸ್ಟರ್ಡೇ ಕ್ಲೋಸ್ ಇರೋದ್ರಿಂದ ಮಾರ್ಕೆಟು ಸೊ ಈ ಥರ ಒಂದು ವಿಕ್ಸ್ ಕ್ರಿಯೇಟ್ ಆಗಿದೆ ಫಸ್ಟ್ ಕ್ಯಾಂಡಲಲ್ಲಿ. ಇದು ಗ್ರೀನ್ ಕ್ಯಾಂಡಲ್ ಇದೆ, ಹೆಲ್ದಿ ಕ್ಯಾಂಡಲ್ ಇದೆ, ಮೇಲ್ಗಡೆ ಮೂವ್ ಆಗುತ್ತೆ ಅಂತ. ಓಕೆ ಫೈನ್, ಆ ಥರನೂ ಬೈಯರ್ಸ್ ಇರ್ತಾರೆ, ಮೇಲ್ಗಡೆ ಮೂವ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ. ಓಕೆ, ಫಾಲ್ ಆಗ್ತಾಯಿದೆ ಮಾರ್ಕೆಟು, ವಿ ಶೇಪ್, ಈ ಥರ ವಿ ಶೇಪ್ ರಿಕವರಿನ ತಗೊಳ್ಳೋಂಥ ಒಂದು ಚಾನ್ಸಸ್ ಇರುತ್ತೆ. ಆದರೆ ನಮಗೆ ಸ್ಟ್ರಾಟಜಿ ಬಂದಿದೆ ಅಲ್ವಾ, ನಾವು ಸ್ಟ್ರಾಟಜಿನ ನೋಡ್ತಾ ಇದ್ವಿ, ಸ್ಟ್ರಾಟಜಿನ ಫಾಲೋ ಮಾಡ್ತಾ ಇದ್ವಿ, ಸ್ಟ್ರಾಟಜಿ ರೂಲ್ಸನ್ನು ಫಾಲೋ ಮಾಡ್ತಾ ಇದ್ವಿ, ಸ್ಟ್ರಾಟಜಿ ಕಂಡೀಷನ್ ಫುಲ್ಫಿಲ್ ಆದರೆ ಇಮಿಡಿಯೇಟಾಗಿ ನಾವು ಎಂಟ್ರಿ ತೊಗೊಳ್ಳೇಬೇಕು. ಮಾರ್ಕೆಟ್ ಯಾವ ಥರ ಮೂವ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ ಫ್ಯೂಚರಲ್ಲಿ. ಓಕೆ, ನೆಕ್ಸ್ಟ್ ಮಿನಿಟಲ್ಲಿ ಮಾರ್ಕೆಟ್ ಏನಾಗುತ್ತೆ ಅಂತ ಗೊತ್ತು. ಇದೇ ಒಂದೇ ನಿಮಿಷದಲ್ಲಿ ಈ ಥರ ಫಾಲ್ ಆಗಿದೆ, ಎಲ್ಲರದ್ದು ಸ್ಟಾಪ್ ಲಾಸ್ ಹಿಟ್ ಮಾಡಿದೆ ಬೈಯರ್ಸ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಬೈಯರ್ಸ್ ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ಮೇಲ್ಗಡೆ ಹೋಗಿದೆ. ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ. ಓಕೆ, ಆಮೇಲೆ ಇಮಿಡಿಯೇಟಾಗಿ ಈ ಥರ ಒಂದು ಕ್ಯಾಂಡಲ್ ಬರುತ್ತೆ, ಮೇಲ್ಗಡೆ ಬೈಯರ್ಸನ್ನು ಹ್ಞೂ ಬಾ ನಾನು ಬಾರಪ್ಪ ನಾನು ಮೇಲ್ಗಡೆ ಹೋಗ್ತೀನಿ ಅಂತ ಈ ಥರ ಒಂದು ಕಪ್ ಆ್ಯಂಡ್ ಹ್ಯಾಂಡಲ್ ಥರ ಒಂದು ಏನೋ ಸ್ಟ್ರಕ್ಚರ್ ಬಂದು ಈ ಥರ ಕ್ಯಾಂಡಲ್ಲು ಬಂದಿದೆ. ಇಷ್ಟು ಥರ ಕಪ್ ಆ್ಯಂಡ್ ಹ್ಯಾಂಡಲ್ ಬಂದು ಮೇಲ್ಗಡೆ ಇಲ್ಲಿ ಬೈಯರ್ಸ್ ಇಮಿಡಿಯೇಟಾಗಿ ಬರ್ತಾರೆ, ಬೈ ಮಾಡ್ತಾರೆ, ಮಾರ್ಕೆಟ್ ಮೇಲ್ಗಡೆ ಹೋಗಿ ಇಮಿಡಿಯೇಟಾಗಿ ಸೆಲ್ ಮಾಡಿದ್ದಾರೆ. ಓಕೆ, ಈ ಥರ ಇರುತ್ತೆ ಮಾರ್ಕೆಟಲ್ಲಿ. ಸೊ what happens next ಅಂದು ಯಾರಿಗೂ ಗೊತ್ತಿಲ್ಲ. ಸೊ ನಾವು ಸ್ಟ್ರಾಟಜಿ ಮತ್ತು ರೂಲ್ಸು ಕಂಡೀಷನ್ಸು ಫುಲ್ಫಿಲ್ ಆದರೆ ಮಾತ್ರ ಈ ಸೆಟಪಿಂದ ಟ್ರೇಡ್ ಮಾಡೋಕ್ಕಾಗುತ್ತೆ. ಸೊ ಪ್ರೈಸ್ ಆ್ಯಕ್ಷನ್ ವರ್ಕ್ ಆಗುತ್ತೆ. ಪೇಷನ್ಸ್ ಇರಬೇಕು ಮಾರ್ಕೆಟಲ್ಲಿ. ಸೊ ನಮ್ಮ ಸೆಟಪ್ ಬರೋವರೆಗೂ ನಾವು ವೇಟ್ ಮಾಡಬೇಕು, ಅದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಓಕೆ, ಇಲ್ಲಿ ನಾನು ಎಂಟ್ರಿನ ತೊಗೊತೀನಿ. ಓಕೆ, ನೆಕ್ಸ್ಟ್ ಎಂಟ್ರಿ ತೊಗೊಂಡು ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇರುತ್ತೆ ಒಂದು ಲಾಟು. ನೆಕ್ಸ್ಟ್ ಇಲ್ಲಿ ಇಮಿಡಿಯೇಟಾಗಿ ಒಂದು ಲಾಟನ್ನು ನಾನು ಎವರೇಜ್ ಮಾಡ್ತೇನೆ. ಓಕೆ, ಎವರೇಜ್ ಮಾಡಿದಾಗ ಯಾಕೆ ಎವರೇಜ್ ಮಾಡ್ತೇನೆ ಅಂತ ಈ ಥರ ವೀಕ್ ಬಂದಿರುತ್ತೆ. ವೀಕ್ ಬಂದಾಗ ಇದನ್ನು ಕ್ರಾಸ್ ಆಗಲ್ಲ, ನನಗೆ ಟಾರ್ಗೆಟ್ ಕೊಡುತ್ತೆ ಮಾರ್ಕೆಟ್ ಅಟ್ಲೀಸ್ಟ್ ಅನ್ನೋ ಒಂದು ಭರವಸೆ ಇಟ್ಕೊಂಡು, ನನ್ನ ಕಾನ್ಫಿಡೆನ್ಸ್ ಇಟ್ಕೊಂಡು, ನನ್ನ ರೂಲ್ಸು ಕಂಡೀಷನ್ಸ್ ಫುಲ್ಫಿಲ್ ಮತ್ತು ಇಮಿಡಿಯೇಟಾಗಿ ನಾನು ಟ್ರೇಡನ್ನು ತೊಗೊತೀನಿ. ನೆಕ್ಸ್ಟ್ ಕ್ಯಾಂಡಲಲ್ಲಿ ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ, ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ 1290 ರೂಪಾಯಿ ನನ್ನ ಟಾರ್ಗೆಟನ್ನು ಬುಕ್ ಮಾಡ್ತೀನಿ. ನೀವು ಸ್ಕ್ರೀನ್ಶಾಟಲ್ಲಿ ನೋಡ್ಬೋದು, 1290 ರೂಪಾಯಿ ನಾನು 2 ಲಾಟಿಂದ ಪ್ರಾಫಿಟನ್ನು ಬುಕ್ ಮಾಡಿದ್ದೀನಿ. ಓಕೆ ಫೈನ್. ಆದಮೇಲೆ ನಾನು ಯಾವುದು ನೆಕ್ಸ್ಟ್ ಟ್ರೇಡ್ ತಗೊಳಕ್ಕೆ ಹೋಗೋದಿಲ್ಲ. ಆ ದಿನ ನೆಕ್ಸ್ಟ್ ಮತ್ತೆ ಯಾವ ಥರ 5 EMA ProMax strategy work ಆಗಿದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಒಂದು ನಮಗೆ ಟ್ರೇಡ್ ಬರುತ್ತೆ. ಸೊ ಏನಾಗಿದೆ, ಮಾರ್ಕೆಟ್ ಈ ಥರ ಹಾಲ್ಟ್ ಆಗಿದೆ, ಮೇಲ್ಗಡೆ ಬಂದಿದೆ. ಸೊ ಮೇಲ್ಗಡೆ ಬಂದು ಈ ಥರ ಒಂದು ಕ್ಯಾಂಡಲ್ ಬಂದಿದೆ ಇಲ್ಲಿ. ಇದು ಅಲರ್ಟ್ ಕ್ಯಾಂಡಲ್ ಅಂತ ಕರಿತೀವಿ ನಾವು. ಈ ಥರ ರೆಡ್ ಕ್ಯಾಂಡಲ್ ಬಂದರೆ ತುಂಬಾ ಜಾಸ್ತಿ ಎಕ್ಯುರೇಸಿ ಇರೋಂಥ ಟ್ರೇಡ್ ಇದು. ರೆಡ್ ಕ್ಯಾಂಡಲ್ ಬಂದ ಇಲ್ಲಿ ಗ್ರೀನ್ ಕ್ಯಾಂಡಲ್ ಇತ್ತು, ದೋಜಿ ಕ್ಯಾಂಡಲ್ ಇತ್ತು, ಫೈನ್. ಇಲ್ಲಿ ಹೆಲ್ದಿಯಾಗಿರೋ ಕ್ಯಾಂಡಲ್ ಇತ್ತು, ರೆಡ್ ಕ್ಯಾಂಡಲ್ ಇತ್ತು, ಅಲರ್ಟ್ ಕ್ಯಾಂಡಲ್, ಓಕೆ ಫೈನ್. ನಾವು ಇದು ಇಲ್ಲೂ ಟ್ರೇಡ್ ಮಾಡ್ಬೋದಾಗಿರುತ್ತೆ. ಬಟ್ ನೆಕ್ಸ್ಟ್ ಕ್ಯಾಂಡಲ್ ಏನಾಗುತ್ತೆ, ರೆಡ್ ಕ್ಯಾಂಡಲ್ ಇರುತ್ತೆ, ಆದರೆ EMA ನೋಡಿ ಇಲ್ಲಿ EMA ಏನಾಗಿದೆ, ರೆಡ್ ಕ್ಯಾಂಡಲ್ ಕೆಳಗಡೆ ಟಚ್ ಆಗಿದೆ. ಇನ್ನು ಚೂರು ಇಲ್ಲಿ ಬಂದು ಮೇಲ್ಗಡೆ ಈ ಥರ ಟಚ್ ಆಗಿದ್ದಿದ್ರೆ ಗ್ರೇಟ್ ಆಗಿರುವಂಥ ಟ್ರೇಡ್ ಆಗ್ತಿತ್ತು ಇದು. ಇದರಲ್ಲೂ ಟ್ರೇಡ್ ಮಾಡಿದರೆ ನಮ್ಗೆ ಆಲ್ಮೋಸ್ಟು ನಾನು ನಿಮಗೆ ಲಾಂಗ್ ಶಾರ್ಟ್ ಪೊಸಿಷನ್ನ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿರುವಂಥ ಟ್ರೇಡ್ ಅಂದರೆ ಆಲ್ಮೋಸ್ಟ್ ನಮಗೆ ಮೋರ್ ದೆನ್ 100, 1:4, 1:5ವರೆಗೂ ಟಾರ್ಗೆಟ್ ಕೊಡುವಂಥ ಟ್ರೇಡ್ ಆಗಿರ್ತಿತ್ತು ಇದು. ಬಟ್ ಯಾಕೆ ಅವಾಯ್ಡ್ ಮಾಡಿದೆ ಅನ್ನೋ ರೀಸನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 17 18 ಪಾಯಿಂಟ್ವರೆಗೂ ಸ್ಟಾಪ್ ಲಾಸು, 18 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಬಂದಿದೆ. ಓಕೆ, ಬಟ್ ನಮಗೆ ಟಾರ್ಗೆಟ್ ಎಷ್ಟು ಕೊಟ್ಟಿದೆ ನೋಡಿ, ಆಲ್ಮೋಸ್ಟ್ ಮಾರ್ಕೆಟ್ ಎಷ್ಟು ಫಾಲ್ ಆಗಿದೆ ನೋಡಿ, ಕ್ಲಿಯರಾಗಿ ನೋಡ್ಬೋದು ನಾವಿಲ್ಲಿ. 1:5ವರೆಗೂ ಟಾರ್ಗೆಟ್ ಕೊಟ್ಟಿದೆ ಆಲ್ಮೋಸ್ಟ್ ನೋಡಿ. 1:5 ಅಂದರೆ 96 ಪಾಯಿಂಟ್ ಬರ್ತಾ ಇದೆ. ಮತ್ತು ಕೆಳಗಡೆ ಈ ಥರ ಮತ್ತು ಇಲ್ಲಿವರೆಗೂ ಬಂದಿದೆ, ಈ ಥರ ಫಾಲ್ ಆಗಿದೆ, 120 ಪಾಯಿಂಟ್ಸ್ವರೆಗೂ ಫಾಲ್ ಆಗಿದೆ ಮಾರ್ಕೆಟ್. ನಾವು ಇಲ್ಲಿ ಎಂಟ್ರಿನ ತೊಗೊಂಡು ಸೇಮ್ ಕ್ಯಾಂಡಲ್ ಸ್ಟಾಪ್ ಲಾಸ್, ನಮ್ಮ conditions same candle stop loss ಆಗಿರುತ್ತೆ. ಸೊ ಇಮಿಡಿಯೇಟಾಗಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ EMA ಈ ಥರ ಕ್ರಾಸ್ ಆಗಿ ಕ್ಲೋಸ್ ಆದಮೇಲೆ ಇಮಿಡಿಯೇಟಾಗಿ entry. Okay, same candle stop loss. ಆಮೇಲೆ 1:2 ಟಾರ್ಗೆಟು, 1:2 ಇಲ್ಲೇ ನಮ್ಗೆ 1:4 ಬೇಡ, 1:3ನೂ ಬೇಡ ನಮಗೆ. ನಾವು 1:2ನ ಬುಕ್ ಮಾಡೋಣ ಅಂತಂದರೆ ಜಸ್ಟು 1 2 3 4 5 ಕ್ಯಾಂಡಲ್ ಅಂದರೆ 25 ನಿಮಿಷದಲ್ಲಿ ಇಮಿಡಿಯೇಟಾಗಿ ನಮಗೆ ಟಾರ್ಗೆಟ್ ಹಿಟ್ ಆಗಿದೆ 1:2. ಓಕೆ, ನಮ್ಮದು ಟೈಮ್ ಫ್ರೇಮು 5 ಮಿನಿಟ್ ಆಗಿರುತ್ತೆ. ಓಕೆ, 5 ಮಿನಿಟ್ಲಲ್ಲಿ ಈ 5 EMA ProMax strategy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಷ್ಟೇ ಏನಾಗುತ್ತೆ ಅಂತಂದರೆ ಈ ಥರ 5 EMA ProMax strategy ನಮಗೆ ತುಂಬ ಚೆನ್ನಾಗಿ ಟಾರ್ಗೆಟನ್ನು ಕೊಡ್ತಾ ಹೋಗುತ್ತೆ. ಆಲ್ಮೋಸ್ಟ್ ನಾವು ಅಬ್ಸರ್ವ್ ಮಾಡಬೇಕು, ಬಟ್ ವೇಟ್ ಮಾಡೋಂಥ ಪೇಷನ್ಸ್ ಇರಬೇಕು. ಮಾರ್ಕೆಟಲ್ಲಿ ಯಾವ ಥರ ವಾಲಿಟಿಲಿಟಿ ಇರುತ್ತೆ, ಯಾವ ಥರ ಇರುತ್ತೆ ಅಂತ ನೋಡಿಕೊಂಡು. ಸೊ ನೆಕ್ಸ್ಟ್ ನೋಡಿ ಮತ್ತೆ ಏನಾಗಿದೆ, ಮಾರ್ಕೆಟಲ್ಲಿ ಫಾಲ್ ಆಗಿದೆ. ಓಕೆ, ಮತ್ತೆ ಒಂದು ಸೆಟಪ್ ಬರುತ್ತೆ ನೋಡಿ, ಈ ಥರ ಕಂಟಿನ್ಯೂಸ್ ಆಗಿ ಈ ಥರ ಫಾಲ್ ಆಗಿದೆ. ಸೊ ಮೇಲ್ಗಡೆ ಬಂದಿದೆ ಮಾರ್ಕೆಟು. ಸೊ ಅಲರ್ಟ್ ಕ್ಯಾಂಡಲ್ ಸಿಕ್ಕಿದೆಯಾ ನಮಗೆ? ಓಕೆ, ಅಲರ್ಟ್ ಕ್ಯಾಂಡಲ್ ಸಿಕ್ಕಿದೆ. ಸೊ ನೆಕ್ಸ್ಟ್ ಇಮಿಡಿಯೇಟಾಗಿ ಈ ಥರ ನೋಡಿ ಚೆನ್ನಾಗಿ ಕ್ರಾಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ರಾಸ್ ಆಗಿದೆ. ಈ ಥರ ಸ್ಟಾಪ್ ಲಾಸ್ ಇದ್ದರೆ ಸ್ಟಾಪ್ ಲಾಸ್ ಕೊಡೋಣ. ಓಕೆ, ಹೆಲ್ದಿ ಸ್ಟಾಪ್ ಲಾಸ್ ಕೊಡೋಣ, ಪರ್ಫೆಕ್ಟ್ ಆಗಿರುವಂಥ ಟ್ರೇಡ್ ತೊಗೊಳ್ಳೋಣ, ಪರ್ಫೆಕ್ಟ್ ಆಗಿರುವಂಥ ಟಾರ್ಗೆಟ್ ತೊಗೊಳ್ಳೋಣ. ಓಕೆ, ಸ್ಟಾಪ್ ಲಾಸ್ ಆದರೆ ಸ್ಟಾಪ್ ಲಾಸ್ ಹಿಟ್ಟಾಗಲಿ, ಟಾರ್ಗೆಟ್ ಇದ್ದರೆ ಟಾರ್ಗೆಟ್ ಹಿಟ್ಟಾಗಲಿ. ಸೊ ಈ ಥರ ವಿಕ್ಸ್ ಬರಬಾರ್ದು ಕೆಳಗಡೆ. ಈ ಥರ ವಿಕ್ಸ್ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇದಕ್ಕಿಂತ ಜಾಸ್ತಿ ದೊಡ್ಡ ದೊಡ್ಡ ವಿಕ್ಸ್ ಬಂದರೆ ಎಂಟ್ರಿನ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಸ್ವಲ್ಪ ವಿಕ್ಸ್ 5 ಪಾಯಿಂಟ್ಸ್ 6 ಪಾಯಿಂಟ್ಸ್ವರೆಗೂ ವಿಕ್ಸ್ ಕೆಳಗಡೆ ಮೇಲ್ಗಡೆ ಬಂದರೆ ಫೈನ್, ಓಕೆ ನಡೆಯುತ್ತೆ. ಬಟ್ ಜಾಸ್ತಿ ಒಂದು 10 ಪಾಯಿಂಟ್ 15 20 ಪಾಯಿಂಟ್ವರೆಗೂ ವಿಕ್ಸ್ ಬಂದರೆ ನಾವು ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಕಂಡೀಷನ್ಸ್ ತುಂಬಾ ಇದೆ. ಇನ್ನೊಂದು ವೀಡಿಯೋದಲ್ಲಿ ನಾನು ಪೂರ್ತಿ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಯಾಕಂದರೆ ನಾವು ಗುರುವಾರ ಯಾವ ಥರ ಟ್ರೇಡ್ ಮಾಡಿದ್ವಿ, ಎಷ್ಟು ಸ್ಟ್ರಾಟಜಿಗಳು ಬಂದಿತ್ತು ನಮಗೆ, ಎಷ್ಟು ಸ್ಟ್ರಾಟಜಿ ಸಕ್ಸಸ್ಫುಲ್ ಆಗಿದೆ, ಸೊ 1:2 ಬಂತ, 1:1 ಬಂತ, ಎಷ್ಟು ಸ್ಟಾಪ್ ಲಾಸ್ ಹಿಟ್ ಆಯಿತಾ, ಒಂದು ದಿನದಲ್ಲಿ ಸೆಟಪ್ ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಒಂದು ದಿನದಲ್ಲಿ ಒಂದು ಸೆಟಪ್ ಬರಲಿಕ್ಕಿಲ್ಲ, ಒಂದು ದಿನದಲ್ಲಿ 2-3 ಸೆಟಪ್ ಬರುತ್ತೆ. ಸೊ ಆವಾಗ ಒಂದೇ ಸೆಟಪಲ್ಲಿ ನಾನು ಸ್ಯಾಟಿಸ್ಫೈ ಆಗಿದ್ದೀನಿ, ಒಂದು ಸೆಟಪ್ ಸಾಕು ನನಗೆ, ಡೈಲಿ ಒಂದೇ ಟ್ರೇಡ್ ಸಾಕು ಅಂತಂದರೆ it's fine. ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಟ್ರೇಡ್ ಯಾವ ಥರ ಮಾಡ್ತೀವಿ ಅಂತ. ಓಕೆ, ನೆಕ್ಸ್ಟ್ ಮತ್ತೆ ನೋಡಿ ಈ ಥರ ಒಂದು ಬಯರ್ಸನ್ನು ಕಾಲ್ ಮಾಡಿದೆ ಬಯರ್ಸ್ಗೆ, ಬನ್ನಿ ಬನ್ನಿ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಇಲ್ಲಿ ಎಂಟ್ರಿ ತೊಗೊಳ್ಳಿ ಅಂತ. ಸೊ ನೆಕ್ಸ್ಟ್ ಇಮಿಡಿಯೇಟಾಗಿ ಏನಾಗಿದೆ ಅಂತಂದರೆ ಈ ಥರ ಒಂದು ರೆಡ್ ಕ್ಯಾಂಡಲು ಅಲರ್ಟ್ ಕ್ಯಾಂಡಲ್ ಆಗಿ ಬಂದಿದೆ. ಅಲರ್ಟ್ ಕ್ಯಾಂಡಲ್ಗೆ ಈ 5 EMA touch ಆಗಬಾರ್ದು. ಓಕೆ, ಮೇಲ್ಗಡೆ ಇರಬೇಕು, ಸ್ವಲ್ಪ ವೀಕ್ ಟಚ್ ಆದರೆ ನಡೆಯುತ್ತೆ, ಬಟ್ ಮೇಲ್ಗಡೆ ಕ್ಲೋಸ್ ಆಗಬೇಕು. ದೋಜಿ ಟೈಪ್ ಕ್ಯಾಂಡಲ್ ಬಂದರೂ ಅಂತೂ ತುಂಬಾ ಗ್ರೇಟ್ ಆಗಿರೋಂಥ ಟ್ರೇಡ್ ಆಗುತ್ತೆ ಇದು. ಯಾಕಂದರೆ ಶೂಟಿಂಗ್ ಸ್ಟಾರ್ ಬರುತ್ತೆ, ಶೂಟಿಂಗ್ ಸ್ಟಾರ್ ಜೊತೆಗೇ 5 EMA mix ಆದರೆ ಎಷ್ಟು ಚೆನ್ನಾಗಿರುವಂಥ ಟ್ರೇಡ್ ಅಂದರೆ. ನೆಕ್ಸ್ಟ್ ಇಮಿಡಿಯೇಟಾಗಿ ನಮ್ಮದು ಅಲರ್ಟ್ ಕ್ಯಾಂಡಲ್ ಬರುತ್ತೆ, ಈ ಥರ red candle. Okay, alert candle ಬಂದಾಗ ಇಮಿಡಿಯೇಟಾಗಿ ನಾವೇನು ಮಾಡಬೇಕು, ಅಲರ್ಟ್ ಆಗಬೇಕು. ಅಲರ್ಟ್ ಕ್ಯಾಂಡಲ್ ಬಂದಾಗ ಏನಾಗಬೇಕು, ಅಲರ್ಟ್ ಆಗಬೇಕು. ಓಕೆ, ಅಲರ್ಟ್ ಆಗಿದ್ದೀವಿ. ನೆಕ್ಸ್ಟ್ ನಮಗೆ ರೆಡ್ ಕ್ಯಾಂಡಲ್ ಬಂತ, ಓಕೆ ಫೈನ್, ರೆಡ್ ಕ್ಯಾಂಡಲ್ ಬಂತು. 5 EMA cross ಆಗಿದೆಯಲ್ಲ ಚೆಕ್ ಮಾಡಬೇಕು. ಓಕೆ, 5 EMA cross ಆಗಿದೆ, ಎಲ್ಲಿ ಕ್ರಾಸ್ ಆಗಿದೆ, ಮೇಲ್ಗಡೆ ಕ್ರಾಸ್ ಆಗಿದೆ, ಕೆಳಗಡೆ ಕ್ರಾಸ್ ಆಗಿದೆ, ಅಯ್ಯ ಮಿಡ್ಲ್ ಕ್ರಾಸ್ ಆಗಿದೆ. ಸೊ ಈ ಥರ ಮೇಲ್ಗಡೆ ಕ್ರಾಸ್ ಆದರೆ ನಾವು ಆ ಟ್ರೇಡನ್ನು ಅವಾಯ್ಡ್ ಮಾಡ್ತೀವಿ, ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಅವಾಯ್ಡ್ ಮಾಡಿಬಿಡ್ತೀವಿ. ಓಕೆ, ಕೆಳಗಡೆ ಕ್ರಾಸ್ ಆಗಿದೆ ಅವಾಯ್ಡ್ ಮಾಡ್ತೀವಿ, ಈ ಥರ ಕೆಳಗಡೆ ಕ್ರಾಸ್ ಆಯಿತಾ ಅವಾಯ್ಡ್ ಮಾಡ್ತೀವಿ. ಓಕೆ, ಏನಾಗಿದೆ, ಮಿಡ್ಲ್ಗೆ ಕ್ರಾಸ್ ಆಗಿದೆ. ಓಕೆ, ಮಿಡಲ್ಗೆ ಕ್ರಾಸ್ ಆಗಿದೆಯಾ, ಈ ಟ್ರೇಡ್ ನಮಗೆ ಸಕ್ಸಸ್ಫುಲ್ ಆಗುವಂಥ ಎಲ್ಲ ಲಕ್ಷಣಗಳು ಇರುತ್ತೆ. ಸೊ ಆವಾಗ ನಾವು ಏನು ಮಾಡಬೇಕು, ಇಮಿಡಿಯೇಟಾಗಿ ಎಂಟ್ರಿನ ತಗೋಬೇಕಾಗುತ್ತೆ. ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಇಮಿಡಿಯೇಟಾಗಿ ಎಂಟ್ರಿನ ತೊಗೊಂಡ್ವಿ. ಸ್ಟಾಪ್ ಲಾಸ್ ಎಷ್ಟು ಇರುತ್ತೆ ನಮ್ಮದು, 12 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಬರ್ತಾಯಿದೆ. ಓಕೆ, ಇಮಿಡಿಯೇಟಾಗಿ 12 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಬರುತ್ತೆ. 1:2 ನಮಗೆ ಟಾರ್ಗೆಟ್ ಇದೆ. 1:2 ಟಾರ್ಗೆಟ್ ಇದೆ ಅಂತಂದರೆ ಇಲ್ಲಿ ಒಂದಿಷ್ಟು ಕಂಡೀಷನ್ಸನ್ನು ನಾವು ಫುಲ್ಫಿಲ್ ಮಾಡಬೇಕು. ಏನಾಗಿದೆ, ಟಾರ್ಗೆಟ್ ಹಿಟ್ ಆಗಿದೆಯಾ? ಇಲ್ಲ, ಹಿಟ್ ಆಗಿಲ್ಲ, ಸ್ವಲ್ಪ ಬಂದಿದೆ, 1:1.8ವರೆಗೂ ಬಂದಿದೆ. ಇಮಿಡಿಯೇಟಾಗಿ ರಿವರ್ಸಲ್ ಆಗಿ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಓಕೆ, ನಾವು ಕೆಲವೊಂದಿಷ್ಟು ಕಂಡೀಷನ್ಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ, ಕಂಟಿನ್ಯೂಸ್ ಮಾರ್ಕೆಟ್ ಫಾಲ್ ಆಗ್ತಾ ಇದೆಯಾ, ಕಂಟಿನ್ಯೂಸ್ ಫಾಲ್ ಆಗ್ತಾ ಇದೆಯಾ, ಕಂಟಿನ್ಯೂಸ್ ನಾವು ಟ್ರೇಡ್ ತೊಗೊಂಡ್ಮೇಲೆ ಇಮಿಡಿಯೇಟಾಗಿ ಫಾಲ್ ಆಗ್ತಾ ಇದೆಯಾ, ಫಾಲ್ ಆಗ್ತಾ ಇದೆ. ಆವಾಗ ನಾವೇನು ಮಾಡಬೇಕು, 1:1.5 ಟಾರ್ಗೆಟ್ ಬರುತ್ತಲ್ಲ, ಆವಾಗ ಕಾಸ್ಟ್ ಟು ಕಾಸ್ಟಲ್ಲಿ ಟ್ರೇಡನ್ನು ನಾವು ಸೆಟ್ ಮಾಡಬೇಕಾಗತ್ತೆ. ಯಾಕಂದರೆ ಇಮಿಡಿಯೇಟಾಗಿ ರಿವರ್ಸಲ್ ಆದರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗೋದು ಬೇಡ. ಸಪೋಸ್ ನಮಗೆ 1:2 ಬಂದರೆ ನಮ್ಮ ಟಾರ್ಗೆಟ್ ಹಿಟ್ ಆಗಿದೆ, ಓಕೆ ಫೈನ್, ಟಾರ್ಗೆಟ್ ಹಿಟ್ ಆಯಿತು, ನಾವು ಎಕ್ಸಿಟ್ ಆಗ್ತೀವಿ. ಓಕೆ ಫೈನ್. ಸಪೋಸ್ ನಮಗೆ 1:1.5 ಮೇಲ್ಗಡೆ ಅಂದರೆ 1:1.5 ಬಂದಿದೆಯಲ್ಲ, 1:1.5, 1:1.5 ಕ್ಯಾಂಡಲ್ ಬಂದಿದೆ, 1:1.7 ಬಂದಿದೆ. ಸೊ 1:1.5 ಮೇಲೆ ಬಂತು ಅಂತಂದರೆ ನಾವು ಏನು ಮಾಡಬೇಕು, ಸ್ಟಾಪ್ ಲಾಸ್ ಇಲ್ಲಿದೆ ನಮ್ಮದು, ಈ ಸ್ಟಾಪ್ ಲಾಸನ್ನ ತಂದು ಎಂಟ್ರಿ ಪಾಯಿಂಟಲ್ಲಿ ಇಡಬೇಕು. No profit no loss, cost to cost exit. Okay, ಇಮಿಡಿಯೇಟಾಗಿ ನಾವು ಸಿಸ್ಟಮಲ್ಲಿ ಸೆಟ್ ಮಾಡಿಬಿಡಬೇಕು ಸ್ಟಾಪ್ ಲಾಸನ್ನು. ಇಮಿಡಿಯೇಟಾಗಿ ಸೆಟ್ ಮಾಡಿಬಿಟ್ರೆ ಏನಾಗುತ್ತೆ, ಇಮಿಡಿಯೇಟಾಗಿ ಮಾರ್ಕೆಟ್ ರಿವರ್ಸಲ್ ಆದರೆ ಸಪೋಸ್ ಸ್ಟಾಪ್ ಲಾಸನ್ನು ಹಿಟ್ ಮಾಡಿದೆ, ಸಪೋಸ್ ನಾವು ಏನಾದರೂ ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡ್ತಾಯಿದ್ರೆ ನೋ ಪ್ರಾಫಿಟ್ ನೋ ಲಾಸ್. ಯಾಕಂತಂದರೆ ಆಲ್ಮೋಸ್ಟ್ ನಮ್ಗೆ ಎರಡು ಟ್ರೇಡಲ್ಲಿ ಆಲ್ಮೋಸ್ಟ್ ಟಾರ್ಗೆಟ್ ಹಿಟ್ ಆಗಿದೆ.
ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಈ ಟಾರ್ಗೆಟಲ್ಲಿ ಈ ಟ್ರೇಡಲ್ಲೂ ಟಾರ್ಗೆಟ್ ಹಿಟ್ ಆಗಿದೆ, ಈ ಟ್ರೇಡಲ್ಲೂ ಟಾರ್ಗೆಟ್ ಹಿಟ್ ಆಗಿದೆ. ಸೊ ಎರಡು ಟ್ರೇಡಲ್ಲಿ ಟಾರ್ಗೆಟ್ ಹಿಟ್ ಆಗಿದೆ ಅಂದಮೇಲೆ ಮೂರನೇ ಟ್ರೇಡ್ ಹಾಕಿ ಫೈನಲ್ವಾ. ಮೂರನೇ ಟ್ರೇಡ್ ತಗೊಳ್ಳೋದು ಬೇಡ. ಸಪೋಸ್ ಏನೋ ನಾನು ತೊಗೊಂಡೆ, ಚೆನ್ನಾಗಿದೆ ಪ್ಯಾಟರ್ನ್ ಚೆನ್ನಾಗಿದೆ ಅಂತ ತೊಗೊಂಡ್ವಿ ಅಂತಂದರೆ ಕಾಸ್ಟ್ ಟು ಕಾಸ್ಟಲ್ಲಿ ಟ್ರಯಲ್ ಮಾಡಿದರೆ ಈಸಿಯಾಗಿ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿರ್ತೀವಿ. ನಮಗೆ ಸ್ವಲ್ಪ ಏನೋ ಟ್ರೇಡ್ ಕಾಸ್ಟು, ಚಾರ್ಜಸ್ಸು, ಬ್ರೋಕರೇಜ್ ಏನೋ ಹೋಗುತ್ತೆ, ಫೈನ್. ನೆಕ್ಸ್ಟ್ ಮತ್ತೆ ಏನಾಗುತ್ತೆ, ಮತ್ತೆ 5 EMA ProMax strategy activate ಆಗುತ್ತೆ. ನೆಕ್ಸ್ಟ್ ಇಮಿಡಿಯೇಟಾಗಿ ಮತ್ತು ಈ ಥರ ಕಾಲ್, ಈ ಥರ ಮಾರ್ಕೆಟ್ ಮೇಲೆ ಹೋಗ್ತೀನಿ ಅಂತ ಹೇಳುತ್ತೆ. ಸೊ ಕಾಲ್ ಬಯರ್ಸನ್ನು ಕರೆಯುತ್ತೆ. ಇಮಿಡಿಯೇಟಾಗಿ ಈ ಥರ ಒಂದು ದೋಜಿ ಕ್ಯಾಂಡಲ್ ಬರುತ್ತೆ. ದೋಜಿ ಕ್ಯಾಂಡಲ್ ಬಂದು 5 EMA ProMax strategy ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಇಲ್ಲಿ. ಎಲ್ಲ ರೂಲ್ಸು ಕಂಡೀಷನ್ ಫುಲ್ಫಿಲ್ ಆಗಿದೆ ಇಲ್ಲಿ. ಯಾಕಂತಂದರೆ ನೋಡ್ಬೋದು, ಆಲ್ಮೋಸ್ಟ್ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ, ಸ್ವಿಂಗ್ ಕ್ರಿಯೇಟ್ ಆಗಿದೆ, ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಜೊತೆಗೆ ಅಲರ್ಟ್ ಕ್ಯಾಂಡಲ್ ಅದೇ ಆಗಿದೆ. Red or green, whatever it is, ನಮಗೆ ಏನಾಗಬೇಕು, EMAಗೆ ಟಚ್ ಆಗಬಾರ್ದು, ಮೇಲ್ಗಡೆ ಅಲರ್ಟ್ ಆಗಿ ಅಲರ್ಟ್ ಕ್ಯಾಂಡಲ್ ಬರಬೇಕು. ಅಲರ್ಟ್ ಕ್ಯಾಂಡಲ್ ಬಂದಮೇಲೆ ನಾವು ಅಲರ್ಟ್ ಆಗಬೇಕು. ನೆಕ್ಸ್ಟ್ ಇಮಿಡಿಯೇಟಾಗಿ ರೆಡ್ ಕ್ಯಾಂಡಲ್ ಬಂದಿದೆ. ಸೊ ಓಕೆ, ರೆಡ್ ಕ್ಯಾಂಡಲ್ ಬಂದಿದೆ, ಕಂಡೀಷನ್ಸ್ ಫುಲ್ಫಿಲ್ ಆಗಿದೆ, 5 EMA ಮಿಡ್ಲ್ಗೆ ಕ್ರಾಸ್ ಆಗಿದೆ. ಓಕೆ ಫೈನ್, 5 ಮಿಡ್ಲ್ಗೆ ಕ್ರಾಸ್ ಆಗಿದೆ. ಆದರೆ ಇಲ್ಲಿ ಸ್ಟಾಪ್ ಲಾಸನ್ನು ಚೆಕ್ ಮಾಡಿದರೆ ಎಷ್ಟು ಬರ್ತಾ ಇದೆ, ಎಷ್ಟು ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ? ಸೊ 22 ಪಾಯಿಂಟ್ಸ್, 23 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. Fine, okay, it's fine. 22 ಪಾಯಿಂಟ್ಸ್ವರೆಗೂ stop loss ಬರ್ತಾಯಿದೆ. 1:2 ನಮ್ಮದು ಟಾರ್ಗೆಟ್ಟು, 1:2 ಟಾರ್ಗೆಟ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಾವು. ಮಾರ್ಕೆಟ್ ಇಲ್ಲಿವರೆಗೂ ಬರಬೇಕು ಅಂದರೆ ಇಂಟ್ರಾಡೇ ಲೋವರೆಗೂ ಬರಬೇಕು, 1:2ವರೆಗೂ ಟಾರ್ಗೆಟ್ ಬರಬೇಕು. ಓಕೆ ಫೈನ್. ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಎಂಟ್ರಿನ ತೊಗೊತೀವಿ ಇಮಿಡಿಯೇಟಾಗಿ. ಇಮಿಡಿಯೇಟಾಗಿ ಎಂಟ್ರಿ ತೊಗೊಂಡಾಗ 1:1ವರೆಗೂ ನಮ್ಗೆ ಟಾರ್ಗೆಟ್ ಕೊಡುತ್ತೆ. ಇಮಿಡಿಯೇಟಾಗಿ ಬಂದು ಏನಾಗಿದೆ, ಇಲ್ಲಿ ಕನ್ಸಾಲಿಡೇಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕನ್ಸಾಲಿಡೇಷನ್ ಸ್ಟಾರ್ಟ್ ಆಗೋದು ನಾವು ನಮ್ಮ ರೂಲ್ಸಸ್ ಏನು ಹೇಳುತ್ತೆ ಅಂತಂದರೆ 40-60 ರೂಲ್ಸ್ ಅಂತ ಬರುತ್ತೆ. ಓಕೆ, 40-60 ರೂಲ್ ಅಂತಂದರೆ ನಾವು ಟ್ರೇಡ್ ತೊಗೊಂಡು 5 ಮಿನಿಟ್ ಟೈಮ್ ಫ್ರೇಮಲ್ಲಿ ನಾವು ಇಲ್ಲಿ ಟ್ರೇಡ್ ತೊಗೊಂಡಿದ್ವಿ. ಇಲ್ಲಿ ಟ್ರೇಡ್ ತೊಗೊಂಡಾಗ 40-60 ಅಂತಂದರೆ 40 ಮಿನಿಟ್ಸಿಂದ 60 ಮಿನಿಟ್ವರೆಗೂ ಇದೇ ಏರಿಯಾದಲ್ಲಿ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ ಅಥವಾ ಟಾರ್ಗೆಟು ಹಿಟ್ ಆಗಿಲ್ಲ, ಇದೇ ಏರಿಯಾದಲ್ಲಿ ಏನಾದರೂ ಕನ್ಸಾಲಿಡೇಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ, ಮಾರ್ಕೆಟು ಇದೇ ಏರಿಯಾದಲ್ಲಿ ಕನ್ಸಾಲಿಡೇಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಾವು ಎಕ್ಸಿಟ್ ಆಗಬೇಕು, ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗೋಕ್ಕೆ ಟ್ರೈ ಮಾಡಬೇಕು. ಅಂದರೆ ಆ ಟ್ರೇಡು ನಮಗೆ ಟಾರ್ಗೆಟ್ ಹಿಟ್ ಕೊಡಲ್ಲ. ಯಾಕಂದರೆ ಕೊಡಬೇಕಾಗಿತ್ತು ಅಂತಂದರೆ 40 ಮಿನಿಟ್ಸ್ ಒಳಗಡೆ ಅಥವಾ 50 ಮಿನಿಟ್ಸ್ ಒಳಗಡೆ ನಮಗೆ ಟಾರ್ಗೆಟ್ ಕೊಟ್ಬಿಡುತ್ತೆ. ಕೊಟ್ಟಿಲ್ಲ ಟಾರ್ಗೆಟ್ ಅಂತಂದರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ, ಕನ್ಸಾಲಿಡೇಷನ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿನೂ ಎಕ್ಸ್ಪೈರಿ ಆಗಿರೋದ್ರಿಂದ ಆಲ್ಮೋಸ್ಟ್ ನಮಗೆ 1 ಗಂಟೆ 30 ನಿಮಿಷಕ್ಕೆ ಟ್ರೇಡ್ ಸಿಕ್ಕಿದೆ ಅಂತಂದರೆ ಸೊ ಅದು ಏನಾಗುತ್ತೆ, ಪ್ರೀಮಿಯಂ ಡಿಕೆ ಆಗೋಂಥ ಚಾನ್ಸಸ್ ಇರುತ್ತೆ ಇಲ್ಲಿ ಈ ಏರಿಯಾದಲ್ಲಿ. ಯಾಕಂದರೆ ಆಲ್ಮೋಸ್ಟ್ ಕ್ಲೋಸ್ ಆಗ್ತಾ ಇದೆ ಮಾರ್ಕೆಟು, ಇಮಿಡಿಯೇಟಾಗಿ ಪ್ರೀಮಿಯಮಲ್ಲಿ ಡಿಕೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಥರ ಕನ್ಸಾಲಿಡೇಷನ್ ಆದರೆ ಮಾರ್ಕೆಟ್ ಇಮಿಡಿಯೇಟಾಗಿ ಇಲ್ಲಿ ನಮ್ಮ ಸ್ಟಾಪ್ ಲಾಸ್ ಇದ್ರೂ ಪ್ರೀಮಿಯಮಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡೋಂಥ ಎಲ್ಲ ಚಾನ್ಸಸ್ ಇರೋದ್ರಿಂದ ನಾವು ಎಕ್ಸಿಟನ್ನು ತಗೋಬೇಕಾಗಿರುತ್ತೆ. ಓಕೆ, ಬಟ್ ಟಾರ್ಗೆಟನ್ನು ಕೊಟ್ಟಿದೆ, ಯಾವಾಗ ಕೊಟ್ಟಿದೆ ನೋಡ್ಬೋದು. ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ 1:2 ಟಾರ್ಗೆಟ್ ಅಂದರೂ ಹಿಟ್ ಆಗಿದೆ. ಬಟ್ ಎಷ್ಟು ನಿಮಿಷ, ಆಲ್ಮೋಸ್ಟ್ ನಮಗೆ 1.5 ಗಂಟೆಗಳ ನಂತರ ಟಾರ್ಗೆಟ್ ಕೊಡ್ತಾ ಇದೆ ಅಂತಂದರೆ, so that not work in our strategy. ಆ ಥರ ನಾವು ಸ್ಟ್ರಾಟಜಿ ಪ್ರಕಾರ ಟ್ರೇಡ್ ಮಾಡಬೇಕಾಗತ್ತೆ. ಸೊ ಇಷ್ಟು ಒಂದಿಷ್ಟು ಕಂಡೀಷನ್ಸ್ ಜೊತೆಗೇ ನಾನು ವಿತ್ ಚಾರ್ಟನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಟ್ರೇಡ್ ಬಂದಿದೆ ನಮಗೆ ಗುರುವಾರ ದಿನ, ನಾವು ಎಷ್ಟು ಟ್ರೇಡನ್ನು ಮಾಡಿದ್ವಿ. ನಾನೇನು ಮಾಡ್ತೀನಿ, ಇದೊಂದು ಟ್ರೇಡಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ. So I close the trade, it's very better. ಯಾಕಂದರೆ ಒಂದು ಟ್ರೇಡಿಂದ ನಾವು ಕ್ಲೋಸ್ ಮಾಡಿದರೆ ಚೆನ್ನಾಗಿರುತ್ತೆ. ಒಂದು ಟ್ರೇಡಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಯಿತಾ, ಅದು ಕ್ಲೋಸ್ the trade. Okay, ಒಂದು ಟ್ರೇಡಲ್ಲಿ ಟಾರ್ಗೆಟ್ ಹಿಟ್ ಆಯಿತಾ, ಓಕೆ ಕ್ಲೋಸ್. ಯಾಕಂತಂದರೆ ನಮ್ಮ ಪ್ರಾಫಿಟ್ಗಿಂತ ಲಾಸು ಜಾಸ್ತಿ ಆಗಬಾರ್ದು. ಓಕೆ, ನೆಕ್ಸ್ಟ್ ಮತ್ತೆ ಏನಾದರೂ ಈ ಥರ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸ್ಬೋದು. ಓಕೆ ಫ್ರೆಂಡ್ಸ್, ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.